ಭಾನುವಾರ ಆಗಿದ್ದು ಡಬಲ್ ಎಲಿಮಿನೇಷನ್ ಅಲ್ವೇ ಅಲ್ಲ. ಇಲ್ಲಿದೆ ಬಿಗ್ ಬಾಸ್ ಒಂದು ಟ್ವಿಸ್ಟ್. ಎಲ್ಲರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಅನ್ನೋದು ಒಂದು ಗೇಮ್ ಮತ್ತು ರಿಯಾಲಿಟಿ ಶೋ. ಅದರಲ್ಲಿ ಎಲ್ಲವೂ ಕೂಡ ಟ್ವಿಸ್ಟ್ ಆಗೇ ಇರುತ್ತೆ. ಅದೇ ರೀತಿ ನಿನ್ನೆ ನಡೆದ ಭಾನುವಾರದಲ್ಲಿ ಮೈಕಲ್ ಮತ್ತು ಅವಿನಾಶ್ ಕೂಡ ಇದರಲ್ಲೂ ಒಂದು ಟ್ವಿಸ್ಟ್ ಇದೆ. ಅವಿನಾಶ್ ಹಾಗೂ ಮೈಕಲ್ನ ಗಾರ್ಡನ್ ಏರಿಯಾಗೆ ಬಂದು ಕಾರಿನಲ್ಲಿ ಕೂರಿಸಲಾಯಿತು. ಬಳಿಕ ಎರಡೂ ಕಾರುಗಳು ಹೊರ ಹೋದವು. ಜನರಿಗೆ ಎಲ್ಲವೂ ಇದು ಗೊತ್ತೇ ಇದೆ. ಆದರೂ ಎಪಿಸೋಡ್ ಪೂರ್ಣಗೊಂಡಿದೆ. ಇಂದಿನ ಎಪಿಸೋಡ್ನಲ್ಲಿ ಮೈಕಲ್ ಮರಳಿ ಬಂದನು ಎಂದು ತೋರಿಸಲಾಗುತ್ತಿದೆ. ಬಿಗ್ ಬಾಸ್ ಮನೆಯಲ್ಲಿ ಟ್ವಿಸ್ಟ್ಗಳು ಸಾಮಾನ್ಯ ಇದ್ದೇ ಇರುತ್ತವೆ. ಹಾಗಾಗಿ ವೀಕ್ಷಕರಿಗೆ ಸರ್ಪ್ರೈಸ್ ಸಿಗುತ್ತಲೇ ಇದ್ದೇ ಇದೆ. ಭಾನುವಾರ ಡಿಸೆಂಬರ್ ಇಪ್ಪತ್ನಾಲ್ಕು ನಡೆದ ಎಲಿಮಿನೇಷನ್ನಲ್ಲಿ ಇಬ್ಬರು ಮನೆಯಿಂದ ಹೊರ ಹೋದಂತೆ ಬಿಗ್ ಬಾಸ್ ಅವರು ಜನರಿಗೆ ತೋರಿಸಲಾಗಿದ್ದಾರೆ. ಆದರೆ ಇಲ್ಲಿದೆ ಒಂದು ಅಸಲಿ ಆಟ, ಇದರ ಬೇರೆಯೇ ಇರಬಹುದು ಎನ್ನಲಾಗುತ್ತಿದೆ. ಮೈಕಲ್ ಮೈಕಲ್ ಅವರು ಕಾರಿನಲ್ಲಿ ಹೊರ ಹೋದಂತೆ ತೋರಿಸಲಾಗಿತ್ತು. ಅದು ನಿಜವಾಗಿಯೂ ಕೂಡ. ಆದರೆ ಅವರು ಮರಳಿ ದೊಡ್ಡ ಮನೆಗೆ ಬಂದಿದ್ದಾರಂತೆ. ಹೀಗಾಗಿ ಕಳೆದ ವಾರ ಆಗಿದ್ದು ಡಬಲ್ ಎಲಿಮಿನೇಷನ್ ಅಲ್ವೇ ಅಲ್ಲ, ಅದು ಸಿಂಗಲ್ ಎಲಿಮಿನೇಷನ್ ಎಂದು ಕರೆಯಲ್ಪಟ್ಟಲಾಗಿದೆ. ಕಳೆದ ವೀಕೆಂಡ್ನಲ್ಲಿ ಸುದೀಪ್ ಅವರು ಬರಲಿಲ್ಲ. ಅದಕ್ಕೆ ಕಾರಣ ಕೆಸಿಸಿ ಕ್ರಿಕೆಟ್ ಆಟದ ಒಂದು ಶನಿವಾರ ನಡೆದ ಎಪಿಸೋಡ್ ಅನ್ನು ಶ್ರುತಿ ಅವರು ನಡೆಸಿಕೊಟ್ಟಿದ್ದಾರೆ. ಭಾನುವಾರದ ಎಪಿಸೋಡ್ಗೆ ಅತಿಥಿಗಳಾಗಿ ಬಿಗ್ ಬಾಸ್ ಸೀಸನ್ ಸೆವೆನರ ವಿನ್ನರ್ ಶೈನ್ ಶೆಟ್ಟಿ ಹಾಗೂ ಸೀಸನ್ ಎಂಟರ ಸ್ಪರ್ಧಿ ಶುಭ ಪೂಂಜಾ ಬಂದಿದ್ದಾರೆ. ಇಬ್ಬರು ಸಖತ್ ಮನರಂಜನೆ ನೀಡಿದ್ದಾರೆ. ಇನ್ನು ನಾಮಿನೇಟ್ ಆದವರ ಪೈಕಿ ಸೇವ್ ಮಾಡಲು ಬಿಗ್ ಬಾಸ್ ವಿವಿಧ ರೀತಿಯ ಚಟುವಟಿಕೆ ನೀಡುತ್ತಾ ಹೋದರು. ಈ ವೇಳೆ ಕೊನೆಯಲ್ಲಿ ಉಳಿದುಕೊಂಡಿದ್ದು ಮೈಕಲ್ ಹಾಗೂ ಅವಿನಾಶ್ ಮಾತ್ರ. ಎಲ್ಲರ ನಿರೀಕ್ಷೆ ಏನಿತ್ತಂತೆ ಗೊತ್ತಾ? ಎಲ್ಲರೂ ಕೂಡ ಸಿರಿಯವರು ಈ ಬಾರಿ ಭಾನುವಾರ ಎಲಿಮಿನೇಷನ್ನಿಂದ ಹೋಗುತ್ತಾರೆ, ಮನೆ ಬಿಟ್ಟು ಆಚೆ ಇವರು ಅಂತ ಅಂದ್ಕೊಂಡಿದ್ದಾರೆ. ಆದರೆ ಇಲ್ಲಿದೆ ಒಂದು ಟ್ವಿಸ್ಟು.
ಆ ಬಳಿಕ ಎರಡೂ ಕಾರುಗಳನ್ನು ಹೊರ ಹೋದವು, ಮೈಕಲ್ ಮತ್ತು ಜೊತೆಗೆ ಅವಿನಾಶ್ ಕೂಡ. ಇಲ್ಲಿಗೆ ಎಪಿಸೋಡ್ ಪೂರ್ಣಗೊಂಡಿದೆ. ಇಂದಿನ ಎಪಿಸೋಡ್ನಲ್ಲಿ ಮೈಕಲ್ ಮರಳಿ ಬರೋದನ್ನು ತೋರಿಸಲಾಗುತ್ತದೆ. ಆದರೂ ಕೂಡ ಇವತ್ತಿನ ಸಂಜೆ ಮೈಕಲ್ ಮನೆಗೆ ಬರುತ್ತಾರಾ ಇಲ್ವಾ ಎಂಬ ಪ್ರಶ್ನೆಗೆ ನಾವು ಬಿಗ್ ಬಾಸ್ ಈ ಸಂಜೆ ನೋಡಲೇಬೇಕು. ಇನ್ನು ಲೈವ್ನಲ್ಲಿ ಸಿರಿ ಆಡಿದ ಮಾತು ಇನ್ನೊಂದು ಕೂಡ ತುಣುಕು ಗಮನ ಎಲ್ಲವೂ ಕೂಡ ಸೆಳೆದುತ್ತಿದೆ. ಸಿರಿ ಅವರು ಈ ತುಂಬಾ ಮೈಕಲ್ ಬರುತ್ತಾರೆ ಎಂಬ ಒಂದು ಸೂಕ್ಷ್ಮವಾದ ವಿಷಯ ಎಲ್ಲರಿಗೂ ಜೊತೆ ಮಾತನಾಡುತ್ತಾರೆ. ಈ ವೇಳೆ ಸಿರಿ ಅವರು ಮೈಕಲ್ ಹೆಸರನ್ನು ಸೇರಿಸಿದ್ದರು. ಈ ಕೂಡ ಮೈಕಲ್ ದೊಡ್ಡ ಮನೆಗೆ ಮರಳಿದ್ದಾರೆ ಎನ್ನುವುದಕ್ಕೆ ಸಿಕ್ಕಿರೋ ಸಾಕ್ಷಿ ಇಂದು ಡಿಸೆಂಬರ್ ಇಪ್ಪತ್ತೈದು. ಈ ಎಪಿಸೋಡ್ ಕಲರ್ಸ್ ಕನ್ನಡ ಹಾಗೂ ಜಿಯೋ ಸಿನಿಮಾದಲ್ಲಿ ಪ್ರಸಾರ ಕಾಣಲಿದೆ. ಇಪ್ಪತ್ನಾಲ್ಕು ಗಂಟೆ ಲೈವ್ ನೋಡೋಕ್ಕೆ ಅವಕಾಶವಿದೆ. ಪ್ರಿಯ ವೀಕ್ಷಕರೇ, ಉಡುಪಿ ಸಮಾಚಾರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಇನ್ನಷ್ಟು ಸಿನಿಮಾ ಸುದ್ದಿಗಾಗಿ ನಮ್ಮ ಚಾನಲಿಂದ ಒಂದು ಕಾಮೆಂಟ್ ಮತ್ತು ಶೇರ್ ಮಾಡಿ.